ಮೈಸೂರಿನ ಹೋಟೆಲ್ ರುಚಿನಲ್ಲಿ ನಡೆದ ಉದ್ಯಮಿ ಒಕ್ಕಲಿಗ ಫಸ್ಟ್ ಸರ್ಕಲ್ FC ನಾಡಪ್ರಭು ಮತ್ತು FC app launch ಬಗ್ಗೆ ಸಭೆಯನ್ನು ಕರೆಯಲಾಗಿತ್ತು. ಸಂಸ್ಥೆಯ ಅಧ್ಯಕ್ಷರಾದ ಕಾರ್ತಿಕ್ ಗೌಡ ಕೇರ್ ಅವರು ಮಾತನಾಡಿ, ಕಮ್ಯುನಿಟಿಯಲ್ಲಿ ರಿಜಿಸ್ಟರ್ ಮೆಂಬರ್ಸ್ ಅನುಕೂಲವಾಗಲೆಂದು ನಮ್ಮಲ್ಲಿ ಹೊಸ ಉದ್ಯಮಿಗಳಿಗೆ ಉತ್ತೇಜನ ನೀಡಲು FC ಉತ್ತಮ ಅಡಿಪಾಯವಾಗಲಿದೆ. ಒಂದು ಹೊಸ ವಿನೂತನವಾದ ಉದ್ಯಮಕ್ಕೆ 10-20 ಲಕ್ಷ ಹಾಕಬೇಕು. ಉತ್ತಮವಾದ ಉದ್ಯಮಕ್ಕೆ ಉತ್ತೇಜನ ನೀಡಲು ನಮ್ಮಲ್ಲಿ ಇನ್ವೆಸ್ಟರ್ ಮೀಟ್ನಲ್ಲಿ ನಿಮ್ಮ ಪ್ರಾಜೆಕ್ಟನ್ನು ಪ್ರೆಸೆಂಟ್ ಮಾಡಬಹುದು ಮತ್ತು ಉದ್ಯಮ ಬಂಡವಾಳಕ್ಕೆ ಬಂಡವಾಳಶಾಹಿಗಳಿಂದ ಬಂಡವಾಳ ನೀಡುವ ಮುಖಾಂತರ ಉತ್ತೇಜಿಸಲಾಗುವುದು. ಉದ್ಯಮಿಗಳೆಲ್ಲ ಸೇರಿ ಇನ್ನೂ ಹೆಚ್ಚು ಉದ್ಯಮ ಮಾಡಲು ಪ್ರೋತ್ಸಾಹಿಸಲಾಗುವುದು. ಇಲ್ಲಿ ಯಾವುದೇ ರಾಜಕೀಯ ಬರುವುದಿಲ್ಲ. ಉದ್ಯಮದ ಬಗ್ಗೆ ಗಮನ ಹರಿಸಬೇಕು ಎಂದು ಹೇಳಿದರು. ಜುಲೈ 10ನೇ ತಾರೀಕಿನಂದು ಬುಧವಾರ FC ನಾಡಪ್ರಭು ಮೈಸೂರು ಸರ್ಕಲ್ ಮತ್ತು FC next app launch ಉದ್ಘಾಟನೆ ಮಾಡಲಿದ್ದು, ಮುಖ್ಯ ಅತಿಥಿಗಳಾಗಿ ಪ್ರತಾಪ್ ಸಿಂಹ ಅವರು, ಮಾಜಿ ಸಂಸದರು, ಚೆಲುವರಾಜ್ ನಿರ್ದೇಶಕರು, ಡಾಕ್ಟರ್ ಕೆ ಸಂತೋಷ್ ಹೃದಯ ರೋಗ ತಜ್ಞರು, ಜಯದೇವ ಆಸ್ಪತ್ರೆ, ವಿನಯ್ ಬಾಬು ಲಾಯರ್, ಆದಿಶೇಷನ್ ಗೌಡ ಚೇರ್ಮನ್ ನಾರೆಡ್ಕೋ, ರಮೇಶ್ ಕರ್ನಾಟಕದ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು ಆಗಮಿಸುವವರು. ಕಾರ್ಯಕ್ರಮದಲ್ಲಿ ಚಂದ್ರು ಉಪಾಧ್ಯಕ್ಷರು, ಚೇತನ್ ಗೌಡ ಕಾರ್ಯದರ್ಶಿ, ರಂಜಿತ್, ನಿತಿನ್, ಉದಯ್, ರೇವತಿ, ಸೌಮ್ಯ, ಗೋಪಿ, ಕೃಷ್ಣ, ಸುಧೀರ್, ಪ್ರಿಯಾ, ರಾಜೇಶ್, ನೇತ್ರ, ಪ್ರೀತಮ್, ಹೇಮಂತ್ ಹಾಗೂ ಉದ್ಯಮಿ ಒಕ್ಕಲಿಗದ ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರು ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಎಲ್ರಿಗೂ ನಮಸ್ಕಾರ. ನಾನು ರೇವತಿ ಕೃಷ್ಣ. ನಮ್ಮ ಸಂಸ್ಥೆ ಹೆಸರೇ ಇರುವ ಹಾಗೆ ಉದ್ಯಮಿ ಒಕ್ಕಲಿಗ, ಒಕ್ಕಲಿಗರಿಗಾಗಿಯೇ ಈ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಲಾಗಿದೆ. ಹಾಗಾಗಿ ಹೆಚ್ಚೆಚ್ಚು ನಮ್ಮ ಒಕ್ಕಲಿಗ ಯುವಕ ಯುವತಿಯರು ಈ ಒಂದು ಸಂಸ್ಥೆಗೆ ಸೇರ್ಕೊಳ್ಳೋ ಮೂಲಕ ತಮ್ಮಲ್ಲಿರುವಂಥ ಆಸೆ ಆಕಾಂಕ್ಷೆಗಳನ್ನು, ಅಂದರೆ ತಮ್ಮಲ್ಲಿ ಇರುವ ಅವ್ರಿಗೇನಾದರೂ ಉದ್ಯೋಗ ಆಸೆ ಇದ್ದು ಹಣಕಾಸಿನ ತೊಂದರೆ ಇದ್ದರೆ ಈ ರೀತಿ ಒಂದು ಸಂಸ್ಥೆಗೆ ಸೇರೋದ್ರಿಂದ ಅವ್ರಿಗೆ ಸಹಕಾರ ಸಿಗ್ಬೋದು ಅಂತ ಕೇಳ್ಕೊಳ್ತೀನಿ. ಹೆಚ್ಚಿನ ಮಟ್ಟಿನ ಯುವಕ ಯುವತಿಯರು ನಮ್ಮ ಜೊತೆ ಕೈಗೂಡಿಸ್ಬೇಕು ಅಂತ ಕೇಳ್ಕೊಳ್ತೀನಿ. Thank
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚಂದ್ರು ಅಂತ. ಏನು ಈ ತಿಂಗಳು ಅಂದರೆ ಜುಲೈ 27 ಮತ್ತು 28ನೇ ತಾರೀಕು ಮೈಸೂರಿನ ಅಲ್ಲಿರುಚಿ ಹೋಟೆಲ್ನಲ್ಲಿ ಇನ್ವೆಸ್ಟರ್ ಮೀಟ್ ಅಂತ 2024 ಇನ್ವೆಸ್ಟರ್ ಮೀಟ್ ಅಂತ ಏನು ಉದ್ಯಮಿ ಒಕ್ಕಲಿಗ ಇವರ ವತಿಯಿಂದ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಒಕ್ಕಲಿಗ ಯುವ ಉದ್ಯಮಿಗಳು ಬಂದು ಭಾಗವಹಿಸ್ಬೇಕಂತ ಕೇಳ್ಕೊತಾ ಇದ್ದೀವಿ. ಇದರಿಂದ ಪ್ರತಿಯೊಬ್ಬ ಉದ್ಯಮಿ ಒಕ್ಕಲಿಗರಿಗೂ ಒಳ್ಳೆಯದಾಗತ್ತೆ ಅಂತ.
ಹಂಗೆ ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ ಮೇಡಮ್.